ಹೋರಾಟಗಳ ನೆಪದಲ್ಲಿ ಬಂದ್ ಮಾಡುವುದು, ಹಿಂಸಾತ್ಮಕ ದಾರಿ ಹಿಡಿಯುವುದು, ಮಾಧ್ಯಮಗಳ ಮೇಲೆ ಹಲ್ಲೆ ಮಾಡುವುದು, ನಾಗರಿಕರಿಗೆ ತೊಂದರೆ ಮಾಡುವುದು, ಇನ್ನು ಮುಂದೆ ಇದನ್ನು ಸಹಿಸುವುದಿಲ್ಲ. ಗಾಂಧಿ ಮಾದರಿಯಲ್ಲಿ ಹೋರಾಟ ಮಾಡಿದರೆ ನಮ್ಮ ಬೆಂಬಲ ಸದಾ ಇರುತ್ತದೆ. ಆದರೆ ಉಗ್ರವಾದಿ ಹೋರಾಟಗಳ ನೆಪದಲ್ಲಿ ತೊಂದರೆ ಮಾಡಿದರೆ ನಾವು ಸಹಿಸುವುದಿಲ್ಲ. ಅವರ ವಿರುದ್ಧವೇ ತೊಡೆ ತಟ್ಟುತ್ತೇವೆ, ಅವರ ವಿರುದ್ಧವೇ ಪ್ರತಿಭಟನೆಗಿಳಿಯುತ್ತೇವೆ, ಅವರನ್ನು ಬೀದಿಗೆ ಎಳೆದು ತರುತ್ತೇವೆ ಎಂದು ಖಡಕ್ ವಾರ್ನಿಂಗ್ ಕೊಟ್ಟ DSSನ, ಅಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಲಕ್ಷ್ಮಣ್ ದೊಡ್ಡಮನಿ ಹಾಗೂ ಜಯ ಕರ್ನಾಟಕ ಸಂಘಟನೆಯ ಧಾರವಾಡ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಅವರ ಖಡಕ್ ಎಚ್ಚರಿಕೆಯ ಮಾತುಗಳು ಇವು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಲಕ್ಷ್ಮಣ್ ದೊಡ್ಡಮನಿ ಅವರ ನೇತೃತ್ವದ DSS ಸಂಘಟನೆ ಹಾಗೂ ಜಯ ಕರ್ನಾಟಕ ಧಾರವಾಡ ಜಿಲ್ಲಾ ಅಧ್ಯಕ್ಷ ಸುಧೀರ್ ಮುಧೋಳ್ ಅವರ ನೇತೃತ್ವದಲ್ಲಿ ಧಾರವಾಡದಲ್ಲಿಂದು ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಡಲಾಗಿದೆ. ಏನಂದರೆ, ಈ ಹೋರಾಟದ ನೆಪದಲ್ಲಿ ಯಾರಾದರೂ ಹಿಂಸಾತ್ಮಕ ದಾರಿ ಹಿಡಿದರೆ ಅಥವಾ ನಾಗರಿಕರೇ ತೊಂದರೆ ಮಾಡಿದರೆ ಅವರ ವಿರುದ್ಧವೇ ಇಂಥ ಪ್ರತಿಭಟನಾ ಸಂಘಟನೆಗಳು ಬೀದಿಗಿಳಿಯಲಿದ್ದೇವೆ, ಅವರನ್ನು ಬೀದಿಗೆಳೆದು ತರುತ್ತೇವೆ, ಅವರ ವಿರುದ್ಧವೇ ನಾವು ತೊಡೆ ತಟ್ಟುತ್ತೇವೆ ಎಂದಿದ್ದಾರೆ. ನೋಡಿ, ಏನಾಯ್ತಂದರೆ, ಕಳೆದ ತಿಂಗಳು ಒಂದು ವಿದ್ಯಾರ್ಥಿ ಸಂಘಟನೆ ಬಂದ್ ಕರೆ ನೀಡಿತ್ತು. ಆ ಬಂದ್ ಕರೆ ನೀಡಿದ ಸಂದರ್ಭದಲ್ಲಿ ಅನೇಕ ಪತ್ರಕರ್ತರಿಗೆ ಹಾಗೂ ನಾಗರಿಕರಿಗೆ ಹಾಗೂ ಅನೇಕ ಈ ಆಸ್ಪತ್ರೆಗಳಿಗೆ ತೊಂದರೆ ಆಯಿತು ಬಂದ್ ಮಾಡಿದ ನಂತರ. ಇದನ್ನು ಮನಗಂಡು ಆ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಪಶ್ಚಾತ್ತಾಪ ಆಗಿರಲಿಲ್ಲ, ಅವರು ಕ್ಷಮೆ ಕೂಡ ಯಾಚಿಸಿರಲಿಲ್ಲ. ಇದನ್ನು ಅರಿತು ಈ DSS ಹಾಗೂ ಜಯ ಕರ್ನಾಟಕ ಸಂಘಟನೆಗಳು ಒಂದು ಉಗ್ರ ರೂಪ ತಾಳಿ, ಅಂದರೆ ಒಂದು ಉಗ್ರ ರೂಪ ಅಂದರೆ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಕಮಿಷನರ್ ಅವರಿಗೆ ಒಂದು ಮನವಿ ಸಲ್ಲಿಸಿದ್ದಾರೆ. ಏನಂದರೆ, ಇಂಥ ಸಂಘಟನೆಗಳ ವಿರುದ್ಧ ನಾವು ತೊಡೆತಟ್ಟುತ್ತೇವೆ, ಇವರಿಗೆ ನಾವು ಬೆಂಬಲ ನೀಡುವುದಿಲ್ಲ, ಇವರ ವಿರುದ್ಧವೇ ನಾವು ಹೋರಾಟ ಮಾಡುತ್ತೇವೆ ಅಂದಿದ್ದಾರೆ. ಆಮೇಲೆ ಧಾರವಾಡ ವಿದ್ಯಾಕಾಶಿಯ ಮಾನ ಮರ್ಯಾದೆ ಹರಾಜು ಮಾಡುತ್ತಿರುವ ಸಂಘಟನೆಗಳ ವಿರುದ್ಧ ನಾವು ಸದಾ ಇರುತ್ತೇವೆ. ಆಮೇಲೆ ಯಾವುದಾದ್ರೂ ಇಂಥ ಪ್ರಕರಣಗಳು ನಡೆದಲ್ಲಿ ನಾವು ಅಂಥವುಗಳಲ್ಲಿ ಅಂಥವರ ವಿರುದ್ಧ ನಾವು ಸೆಡ್ಡು ಹೊಡೆಯುತ್ತೇವೆ, ಅವರನ್ನು ಬೀದಿಗೆಳೆಯುತ್ತೇವೆ ಎಂದಿದ್ದಾರೆ DSSನ ಲಕ್ಷ್ಮಣ್ ದೊಡ್ಡಮನಿ ಹಾಗೂ ಜಯ ಕರ್ನಾಟಕದ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ್ ಅವರು. ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗಳಿಗೆ ತೊಂದರೆ ಉಂಟು ಮಾಡುವ ಇಂಥ ಹೋರಾಟ ಸಂಘಟನೆಗಳಿಗೆ ಪೊಲೀಸ್ ಇಲಾಖೆ ಅನುಮತಿ ನೀಡಬಾರದು, ಕೊಡಬಾರದೆಂದು ಈ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರಿಗೆ DSS ಹಾಗೂ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ನಮಸ್ಕಾರ. ಇವತ್ತು ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ನಾವು ಇರ್ತಕ್ಕಂಥ ಧಾರವಾಡದ ಸಬರ್ಬನ್ ಠಾಣೆಯ ಮುತ್ತಿಗೆ ಹಾಕಕ್ಕೆ ಬಂದಿದ್ದೀವಿ. ಅದು ಯಾಕಂದ್ರೆ ಧಾರವಾಡ ಒಂದು ವಿದ್ಯಾಕಾಶಿ ನಗರ. ಇಲ್ಲಿ ರಿಟೈರ್ಡ್ ಆದಂಥ ನಾಗರಿಕರು ಭಾಳ ಇದ್ದಾರೆ. ಮತ್ತು ಒಂಥರ ಶಾಂತಿಯುತವಾದಂಥ ಧಾರವಾಡದಲ್ಲಿ ಇವತ್ತು ಯಾವ ರೀತಿ ಆಗ್ತಾ ಇದೆ ಅಂದರೆ, ಬೇರೆ ಬೇರೆ ಕಡೆ ಬಂದಂಥ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಅವ್ರ ಹೆಸರ ಮೇಲೆ ಇಲ್ಲಿ ಹೋರಾಟನ ಸ್ಟಾರ್ಟ್ ಮಾಡಿದ್ದಾರೆ. ಆ ಹೋರಾಟ ಯಾವ ರೀತಿ ಇರ್ಬೇಕಂದ್ರೆ ಶಾಂತಿಯುತವಾಗಿರಬೇಕು. ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಜ್ಯ ಸರ್ಕಾರದವರು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೋತಾ ಇಲ್ಲ. ಅದಕ್ಕೆ ನಮ್ಮದು ವಿರೋಧ ಇದೆ. ಆ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಸಂಘಟನೆಯಿಂದ ಆ ವಿದ್ಯಾರ್ಥಿಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಮೇನ್ ಜುಬ್ಲಿ ಸರ್ಕಲ್, ಧಾರವಾಡದಾಗ ಮೇನ್ ಅಂದ್ರೆ ಜುಬ್ಲಿ ಸರ್ಕಲ್. ಆ ಸರ್ಕಲ್ ಬಂದ್ ಮಾಡಿಬಿಟ್ರೆ ಮುಂದೆ ಹೋದ್ರೆ ಸಿವಿಲ್ ಹಾಸ್ಪಿಟಲ್ ಐತಿ, ಬಾಜು ಬಂದ್ರೆ ಡಿಸ್ಟ್ರಿಕ್ಟ್ ಕೋರ್ಟ್ ಐತಿ. ನಿಮಗೆ ಯಾವ ರೀತಿ ತೊಂದರೆ ಆಕತ್ತಂದ್ರೆ, ಯಾರ್ದೋ ಒಬ್ಬ ಮನುಷ್ಯ ಅಂತ ಕೋರ್ಟ್ ಕೇಸ್ ಇತ್ತಂದ್ರೆ ನೀವು ನಾಲ್ಕು ನಾಲ್ಕು ಐದೈದು ದಿವಸ, ಐದೈದು ತಾಸು ಅಥವಾ ಅರ್ಧ ದಿವಸ ರೋಡ್ ಬಂದ್ ಮಾಡಿಬಿಟ್ರೆ ಕೇಸ್ ಇದ್ದಂತ ಅವ ಕೋರ್ಟಿಗೆ ಹೆಂಗ್ ಬರ್ಬೇಕು? ವಯಸ್ಸಾದಂಥ ನಾಗರಿಕರಿಗೆ ಏನಾರ ಹೆಲ್ತ್ ಇಶ್ಯೂ ಆತಂದ್ರೆ ಅವರು ಸಿವಿಲ್ ಹಾಸ್ಪಿಟ್ಲಿಗೆ ತೋರ್ಸಾಕ ಯಾಕೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕಂತೇಳಿ ವಿಚಾರ ಬರ್ತಾ ಇದೆ. ಅದಕ್ಕೆ ನಾವು ಇರ್ತಕ್ಕಂಥ ಕಮಿಷನರ್ ಅವರಿಗೆ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನಂತ ಹೇಳಿ, ಇದನ್ನ ನೀವು ಯಾವ ರೀತಿ ಮಟ್ಟ ಹಾಕ್ತಿರೋ ಅಥವಾ ಯಾವ ರೀತಿ ಇದನ್ನ ತಡೆ ಮಾಡ್ತಿರೋ, ವಿದ್ಯಾರ್ಥಿಗಳಿಗೆ ಹೋರಾಟ ಮಾಡ್ರಿ, ಹೋರಾಟ ಮಾಡಕ್ಕೆ ಚಾನ್ಸ್ ಕೊಡ್ರಿ. ಇರ್ತಕ್ಕಂಥ KCD circle Ganapati ಗುಡಿಯಿಂದ DC office ಅಲ್ಲೇ ಐತಿ, ಅಲ್ಲಿಂದ ಬಂದು ಮನವಿ ಕೊಡುವಂಥ ವ್ಯವಸ್ಥೆ ಮಾಡ್ರಿ. ಇಲ್ಲಿ ಬಂದು ಸರ್ಕಲ್ ಬಂದ್ ಮಾಡಿ ಇಲ್ಲಿ ಇರ್ತಕ್ಕಂಥ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವ್ಯವಸ್ಥೆ ಆಗಬಾರ್ದು. ನಾವು ಹೋರಾಟ ಮಾಡೇವಿ. ಈಗೇನು ನಾವು ಹೋರಾಟ ಮಾಡಿದಂಥ BD Hiremath ಅಜ್ಜನವರು ಹೈಕೋರ್ಟ್ ಹೋರಾಟ ಮಾಡಿದಂಥ ಟೈಮ್ದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವಾಗ ಆ ಹೋರಾಟ ಹೆಂಗಿತ್ತಂದ್ರೆ ಉಗ್ರರೂಪ ಇರ್ತಿದ್ದಿಲ್ಲ, ಶಾಂತಿಯುತದ ಹೋರಾಟ ಮಾಡ್ತಿದ್ರೆ. ಆ ಹೋರಾಟದಿಂದ ನಮ್ಗೆ ಇವಾಗ ಹೈಕೋರ್ಟ್ ಬಂದೈತಿ. ಹಂಗೆ ಈ ವಿದ್ಯಾರ್ಥಿಗಳು ಹೋರಾಟ ಮಾಡಲಿ, ಅವ್ರಿಗೆ ಸಿಕ್ಕಂಥ ಜಾಬ್ ಅವ್ರಿಗೂ ಸಿಗಲಿ, ನಾವು ಬೇಡ ಅನ್ನಂಗಿಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಇರ್ತಕ್ಕಂಥ ಧಾರವಾಡ ಜನತೆಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಇವತ್ತು ಈ ನಮ್ಮ ಸಂಘಟನೆ ವತಿಯಿಂದ ಇರ್ತಕ್ಕಂಥ ಉಪನಗರ ಠಾಣೆಗೆ ನಾವು ಒಂದು ಮನವಿ ಕೊಟ್ಟು ಅಲ್ಲಿ ಕಮಿಷನರ್ ಬರುತ್ತನ ನಾವು ಇಲ್ಲಿ ಹೋರಾಟ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡೇವಿ. ಕಮಿಷನರ್ ಬಂದ್ಮೇಲೆ ಅವ್ರಿಗೆ ಮನವಿ ಕೊಡ್ಬೇಕಂತ ಯೋಚನೆ ಮಾಡ್ಕೊಂಡಿದ್ದೀವಿ. ಸುಧೀರ್ ಮುಧೋಳ್, ಜಯ ಕನ್ನಡ ಸಂಘಟನೆ, ಧಾರವಾಡ ಜಿಲ್ಲಾಧ್ಯಕ್ಷ.
ಇಲ್ಲಿ ಶಾಲಾ ಮಕ್ಕಳಿಗೆ, ವಯೋವೃದ್ಧರಿಗೆ, ನಾಗರಿಕರಿಗೆ, ನೌಕರಿ ಮಾಡುವಂಥ ಜನಗಳಿಗೆ, ಬೇರೆ ಬೇರೆ ಏನು ಸೆಕ್ಟರ್ ಜನರು ಏನು ತೊಂದರೆ ಆಗ್ತಾಯಿದೆ. ಆಸ್ಪತ್ರೆಗೆ ಅವತ್ತು ನಾನು ಇದ್ದೆ ರೀ, ಅಲ್ಲಿ ಯಾವುದೋ ಕೆಲಸಕ್ಕೆ ಹೋಗಿ.
भारत माता की, बोलो भारत माता की.
ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಪೊಲೀಸ್ ಆಯುಕ್ತರಿಗೆ, ಆಯುಕ್ತರಿಗೆ.
ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
ಈಗ ವಿದ್ಯಾರ್ಥಿ ದಶೆಯಿಂದಲೂ ನಾನು ಕೂಡ ಹೋರಾಟವನ್ನು ಮಾಡಿರ್ತಕ್ಕಂಥವನು. 35-40 ವರ್ಷಗಳಿಂದ ಹೋರಾಟದ ಹಾದಿಯಲ್ಲಿ ವಿದ್ಯಾರ್ಥಿಗಳ ಕಡೆಯಿಂದ ನಾಲ್ಕೈದು ಮುಖ್ಯಮಂತ್ರಿಗಳ ಕಾರ್ಗೆ ಅಡ್ಡ ಬಿದ್ದು ನಾವು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿಕೊಳ್ಳೋ ನಿಟ್ಟಿನೊಳಗಾಗಲಿ ಅಥವಾ ಸಾಮಾಜಿಕ ಅಸಮಾನತೆ ವಿರುದ್ಧ ನಾವು ನಾಲ್ಕೈದು ಮುಖ್ಯಮಂತ್ರಿಗಳು, ಎಸ್.ಎಂ. ಕೃಷ್ಣ ಅವರು ಇರ್ಬೋದು, ವೀರಪ್ಪ ಮೊಯ್ಲಿ ಅವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಅವರೆಲ್ಲರ ಕಾರ್ಗೆ ಅಡ್ಡ ಬಿದ್ದು ಹೋರಾಟ ಮಾಡಿವ್ರು ನಾವು, ಇಲ್ಲ ಅಂತ ಹೇಳಂಗಿಲ್ಲ. ಸಾವಿರಾರು ಜನ ವಿದ್ಯಾರ್ಥಿಗಳು ನಾವು ಪ್ರಜಾಸತ್ತಾತ್ಮಕ ಹೋರಾಟ ಮಾಡೋದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ, ರೋಗಿಗಳಿಗೆ, ಶಾಲಾ ಮಕ್ಕಳಿಗೆ ಮತ್ತು ಇನ್ನಿತರ ಹಿರಿಯ ನಾಗರಿಕರಿಗೆ ಇದು ಏನು ತೊಂದರೆ ಆಗೋದನ್ನು ನಾವು ಒಪ್ಪೋದಿಲ್ಲ. ಇವರು ಏನೋ ಸರ್ಕಾರದ ಬ್ಯಾನರ್ಗಳನ್ನು ಹರಿದು ಮತ್ತೇನೋ ಟೈರ್ಗೆ ಬೆಂಕಿ ಹಚ್ಚಿ ಇಂಥ ಹಿಂಸಾತ್ಮಕ ಹೋರಾಟವನ್ನು ಯಾರೂ ಒಪ್ಪೋದಿಲ್ಲ. ನಾವು ಅಂಥವೇನು ಹೋರಾಟ ಮಾಡಿಲ್ಲ ರೀ. ನಮಗೆ ತಿಳಿದ ಪ್ರಕಾರ ನಮ್ಮ ಹೋರಾಟದ ಇತಿಹಾಸವನ್ನು ತೆಗೆದುಕೊಂಡು ಬರ್ರಿ ನೀವು. ಇತಿಹಾಸ ವಿದ್ಯಾರ್ಥಿಗಳಾಗಿ ನಾವು ವಿದ್ಯಾರ್ಥಿಗಳ ದಶೆಯಿಂದ ನಾವು ಹೋರಾಟ ಮಾಡೀವಿ. ಯಾವ ಇದು ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ, ಯಾವ ಪೋಸ್ಟರ್ಗಳನ್ನು ಹರಿದಾಕಿಲ್ಲ, ಯಾವುದೇ ರೀತಿಯಾದಂಥ ಗಲಾಟೆಗಳನ್ನು ಮಾಡಿ ಹೋರಾಟ ಮಾಡಿಲ್ಲ. ಇವರೆಷ್ಟು ಜನ ಕೂಡ ಸಾವಿರಾರು ಜನ ನಾನು ಕೂಡಿಸಿ ಹೋರಾಟ ಮಾಡೀನಿ. ವಿದ್ಯಾರ್ಥಿ ದಶೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹೋರಾಟವನ್ನು ಮಾಡಿದ್ದೀನಿ. ಆದರೆ ನಮ್ಮ ಹೋರಾಟ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತೆ ಇರಬಾರ್ದು. ಸಾರ್ವಜನಿಕರಿಗೆ ಮತ್ತು ನಾಗರಿಕರಿಗೆ, ವಯೋವೃದ್ಧರಿಗೆ, ಶಾಲಾ ಮಕ್ಕಳಿಗೆ, ರೋಗಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಇರಬಾರ್ದು ಅನ್ನೋದು ನಮ್ಮ ಕಳಕಳಿ ಐತಿ. ಇವ್ರು ಕೇಳ್ತಾ ಇರೋದು ಸರಿ ಇದೆ. 2.85 ಲಕ್ಷ ಹುದ್ದೆಗಳನ್ನು ಕರ್ನಾಟಕ ಸರ್ಕಾರ ತುಂಬ್ಕೋಬೇಕಾಗಿದೆ, ತುಂಬ್ಕೋಬೇಕು, ಅದಕ್ಕೆ ನಮ್ಮದು ಬೆಂಬಲ ಇದೆ. ಆದರೆ ಹಿಂಸಾತ್ಮಕ ಹೋರಾಟವನ್ನು ನಾವೆಂದೂ ಒಪ್ಪೋದಿಲ್ಲ. ನೀವು ವಿದ್ಯಾರ್ಥಿಗಳಿಗೆ ಪ್ರಚೋದನೆ ಮಾಡಿ ಹಿಂಸಾತ್ಮಕ ಹೋರಾಟಕ್ಕೆ ಇಳಿಯೋದಾದರೆ ನಾವು ಅದನ್ನು ಒಪ್ಪೋ ಮಾತೇ ಇಲ್ಲ ಅಂತ ಹೇಳ್ತಾ ಇವತ್ತು ನಾವು ಕಮಿಷನರ್ ಅವರಿಗೆ ಈ ಮುಂದೆ ಹಿಂಸಾತ್ಮಕ ಹೋರಾಟ ಆಗದಂತೆ ಅವರಿಗೆ ಅನುಮತಿಯನ್ನು ನೀಡಬಾರ್ದು. ಅವರು ಕೋರ್ಟಿಗೆ ಹೋಗಲಿ, ಬೇಕಾದರೆ ಕೋರ್ಟ್ ಇದೆ, ಕೋರ್ಟಲ್ಲಿ ಚಾಲೆಂಜ್ ಮಾಡಲಿ, ಸರ್ಕಾರಕ್ಕೆ ನಿರ್ದೇಶನ ಕೊಡಿಸೋದಕ್ಕೆ ಅವಕಾಶ ಇದೆ. ಇಂಥ ಮತ್ತು ಶಾಂತಿಯುತ ಮಾರ್ಗದಲ್ಲಿ ಅವರು ಹೋರಾಟ ಮಾಡಿದ್ರೆ ನಮ್ದೇನು ತಕರಾರಿಲ್ಲ. ಆದರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ವಿದ್ಯಾರ್ಥಿ ಮುಖಂಡರುಗಳಲ್ಲಿ, ವಿದ್ಯಾರ್ಥಿ ನಾಯಕರುಗಳಲ್ಲಿ, ಉದ್ಯೋಗಾಕಾಂಕ್ಷಿಗಳಲ್ಲಿ. ವಿಶೇಷವಾಗಿ ಉದ್ಯೋಗಾಕಾಂಕ್ಷಿಗಳು ಭಾಳ ಭಾವಾವೇಶಕ್ಕೊಳಗಾಗಿ ಹೋರಾಟ ಮಾಡ್ತಾರೆ. ಆ ಭಾವಾವೇಶದಿಂದ ಕಾನೂನು ಶಾಂತಿ ಸುವ್ಯವಸ್ಥೆ ಹಾಳಾಗೋದು ನಾವು ಒಪ್ಪೋದಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ದಲಿತ ಸಂಘರ್ಷ ಸಮಿತಿ ರಾಜ್ಯ ಮುಖಂಡರು ಮತ್ತು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಗೌರವಾಧ್ಯಕ್ಷರು. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಆದರೆ ನಾವು ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ಹೋರಾಟಗಳನ್ನು ಮಾಡಿಲ್ಲ. ಕಾನೂನು ಸುವ್ಯವಸ್ಥೆ ನಿಟ್ಟಿನೊಳಗೆ ಅದೇನು ಕಾನೂನು ಸುವ್ಯವಸ್ಥೆ ಮಾರ್ಗದೊಳಗೆ ಅವ್ರು ಹೋರಾಟ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ, ಅವ್ರಿಗೆ ನಮ್ಗೆ ಸಪೋರ್ಟ್ ಐತೆ ಸರ್. ಬಟ್ ಪದೇ ಪದೇ ಈ ರೀತಿ ಬಂದ್ ಮಾಡೋದು, ಆ ಪೋಸ್ಟರ್ಗಳನ್ನು ಹರಿಯೋದು, ಕಲ್ಲು ಎಸೆಯೋದು, ಇವೆಲ್ಲ ಕಾನೂನಿಗೆ ವಿರುದ್ಧವಾದಂಥ ಕೆಲಸ. ನಾವು ಹೋರಾಟ ಮಾಡುವಾಗ ಇದು ಇನ್ನೇನು ಮಾಡಲಿಲ್ಲ ಸರ್. ನಾವು ಹೋರಾಟ ಮಾಡೋದು ಇಲ್ಲಿ ಭಾಳಷ್ಟು ಹಳೆ ಜನ ಪೊಲೀಸ್ ಸಿಬ್ಬಂದಿಗಳದಾರ, ಕೇಳ್ಕೊಬೋದು ಸರ್. ಆದ್ದರಿಂದ ತಾವು ದಯವಿಟ್ಟು ನಾಳೆ ಏನು ಈ ಅವ್ರೇನೋ ಬಂದ್
ನೋಡ್ತೀನಿ ಈಗ.
ಕರೆ ಅದು ಏನೋ ಕೊಟ್ಟಾರ.
ಆಕಾಂಕ್ಷಿಗಳದ್ದು ಡಿಮ್ಯಾಂಡ್ ಏನಿದೆ ಅನ್ನೋದು ನಾವು ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಹಿರಿಯ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಸಚಿವರಿಗೆಲ್ಲ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅಷ್ಟಾಗಿಯೂ ಪ್ರತಿಭಟನೆ ಮಾಡುವಂಥವ್ರು ಅರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಯಾವ ರೀತಿ ನಾವು ರೆಸ್ಪಾಂಡ್ ಮಾಡ್ಬೇಕು ಮಾಡ್ತೀವಿ. ಒಂದೆರಡು ನಿಮಿಷ ವೆಯ್ಟ್ ಮಾಡಿ, ADC.
ಸರಿ ಸರ್, ನಾವಿಲ್ಲೇ ಕುಂದ್ರ.
ಆಯ್ತು ಆಯ್ತು.
ಇದನ್ನ ಇದು ತಗೋರಿ.